ಹೊಸಕೋಟೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಯೋಜನಾ ಜಂಟಿ ನಿರ್ದೇಶಕರು ಹಾಗೂ ಸದಸ್ಯ ಕಾರ್ಯದರ್ಶಿ ಎಚ್. ಆರ್ ನಾಗರತ್ನ ರವರಿಗೆ ಬೀಳ್ಕೊಡುಗೆ ನೀಡಿ ಗೌರವಿಸಲಾಯಿತು. ಈ ವೇಳೆಯಲ್ಲಿ ಎಚ್. ಸುರೇಶ್ ಅವರು ಅಧಿಕಾರ ವಹಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಉಪನಿರ್ದೇಶಕ ನರಸಿಂಗ ರಾವ್, ಸಹಾಯಕ ನಿರ್ದೇಶಕ ಶ್ರೀನಿವಾಸ್, ಅಧ್ಯಕ್ಷ ಕೇಶವಮೂರ್ತಿ, ಸದಸ್ಯರಾದ ಶಿವಕುಮಾರ್, ಸುಬ್ಬರಾಜು, ಸುರೇಶ್ ಹಾಗೂ ಪ್ರಾಧಿಕಾರದ ಸಿಬ್ಬಂದಿ ವರ್ಗಗಳು ಭಾಗಿಯಾಗಿದ್ದರು.
ಬನ್ನಿ ಬನ್ನಿ.
ನಮ್ಮ ಸದಸ್ಯ ಕಾ- ಕಾರ್ಯದರ್ಶಿಗಳಾದಂಥ ನಾಗರತ್ನ ಮೇಡಮು ನಮ್ಮ ಜೊತೆ ಸಹಕಾರ ನೀಡಿ ಇಷ್ಟು ದಿನಗಳ ಕಾಲ ತುಂಬ ಅಚ್ಚುಕಟ್ಟಾಗಿ ಕಚೇರಿಯಲ್ಲಿ ಅನ್ಯೋನ್ಯವಾಗಿ ನಾವು ಕೆಲಸ ಕಾರ್ಯ ನಿರ್ವಹಿಸಿಕೊಂಡು ಬಂದಿದ್ದೀವಿ. ಅದೇ ರೀತಿ ಇವತ್ತು ಮೇಡಮ್ ಅವರು ರಿಲೀವ್ ಆಗಿ ನಮ್ಮ ಹೊಸ ಕಾರ್ಯದರ್ಶಿಗಳಾದಂಥ ಸುರೇಶ್ ಸರ್ ಇವತ್ತು ಚಾರ್ಜ್ ತಗೊಂಡಿದ್ದಾರೆ. ಅದಕ್ಕೆ ಮೇಡಮ್ ಅವ್ರಿಗೆ ಬೀಳ್ಕೊಡುಗೆ ಕೊಟ್ಟು ನಮ್ಮ ಸ- ಸುರೇಶ್ ಸರ್ ಅವ್ರನ್ನ ಸ್ವಾಗತಿಸಿ welcome ಮಾಡಿ ಇವತ್ತು ಚಾರ್ಜ್ ತಗೊಂಡಿದ್ದಾರೆ. ಇವ್ರಿಗೆ ಇಬ್ಬರಿಗೂ ಒಳ್ಳೇದಾಗಲಿ ಅಂತ ನಾವು ಬಯಸ್ತೀವಿ.
ಎರಡು ವರ್ಷ ಎರಡು ತಿಂಗಳಾಯಿತು. ನಿಜ ಇಲ್ಲಿ ಬಂದು ತುಂಬ ಖುಷಿ ಆಯಿತು. ಎಲ್ಲ ನನ್ನ ಎಲ್ಲ ಕೆಲಸಗಳನ್ನ ನಾನು ಈ ದೊಡ್ಡವರ ಒಂದು ಹೈಯರ್ ಆಫೀಸರ್ಸ್ ಹೇಗೆ ಹೇಳ್ತಾರೆ ಆ ಕೆಲಸ ಮಾಡಿಕೊಂಡು, ಮತ್ತು ನಮ್ಮ ಅಧ್ಯಕ್ಷರು ಹೇಗೆ, ಮತ್ತು ಎಲ್ಲ ಮೆಂಬರ್ಸು ಎಲ್ಲರೂ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಎಮ್ ಎಲ್ ಎ ಅವರು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ. ಸೊ ಅವ್ರು ಹೇಳ್ಕೊಂಡು ಹೋದಂಗೆ ನಾವುಗಳು ಕೆಲಸ ಮಾಡಿಕೊಂಡು ಒಂದು ಒಳ್ಳೆ ಹೆಸರು ತರಬೇಕು ಅನ್ನೋ ಥರ ದುಡ್ದಿದ್ದೀವಿ. ಸೊ ಈಗ ಈಗ ಹೊಸದಾಗಿ ನಮ್ಮ ಸರ್, ಅಂದರೆ ನನ್ನ ಕಲೀಗು ಸುರೇಶ್ ಸರ್ ಅವರು ನನಗೆ ಸೀನಿಯರ್ ಮೋಸ್ಟು. ಅವ್ರು ಈ ದಿನ ಚಾರ್ಜ್ ತಗೋತಾ ಇದ್ದಾರೆ. ಸೊ ನಾನು ಅವ್ರಿಗೆ ಚಾರ್ಜ್ ಕೊಟ್ಬಿಟ್ಟು ಅವ್ರಿಗೆ welcome ಮಾಡ್ತಾ ಇದ್ದೀನಿ ಅಷ್ಟೇ. ಆ ಥರ ಕಷ್ಟವಾದ ಕೆಲಸಗಳು ಯಾವುದೂ ಆಗಿಲ್ಲ. ಆ ಥರ ಯಾವುದು ನಮಗೆ ಕಷ್ಟ ಅಂತ, ನಮಗೆ ಕಷ್ಟದ ಕೆಲಸ ಮಾಡಿ ಅಂತ ನಮ್ಗೆ ಯಾರಿಗೂ ಹೇಳಿಲ್ಲ. ಮತ್ತು ನನ್ನ ಪೀರಿಯಡ್ಸಲ್ಲಿ ಯಾವುದು ಕಷ್ಟ ಅನ್ನೋದೇ ಇಲ್ಲ. ಅಷ್ಟು ಸಹಕಾರ ಅಂತೂ ಕೊಟ್ಟಿದ್ದಾರೆ ಎಲ್ಲರೂ. ಅದರಿಂದ ನಿಜ ತುಂಬ ಖುಷಿ ಆಗುತ್ತೆ. ಮತ್ತು ನಮ್ಮ ಎಮ್ ಎಲ್ ಎನ ತುಂಬ thanks ಹೇಳ್ತೀನಿ. ಯಾಕಂದರೆ ನಾನು ಎರಡು ವರ್ಷ ಮೂರು ತಿಂಗಳು ಕೆಲಸ ಮಾಡೋಕ್ಕೆ ನಂಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವ್ರಿಗೊಂದು thanks ಹೇಳ್ತೀನಿ.